ಹಲೋ, ತುಂಬಾ ಎಮರ್ಜೆನ್ಸಿ ಇದೆ.
ಎಗರ್ಕೊಳ್ಳಲೇ.
ಹಲೋ, ತುಂಬಾ ಎಮರ್ಜೆನ್ಸಿ ಇದೆ. ನಮ್ಮ
ತುಂಬ ಎಮರ್ಜೆನ್ಸಿ ಇದ್ರೆ ಆಂಬುಲೆನ್ಸಿಗೆ ಫೋನ್ ಮಾಡು, ಅವರೇ ಬಂದು ಎತ್ತಾಕೊಂಡು ಹೋಗ್ತಾರೆ. ಅದನ್ನ ಬಿಟ್ಟು ಇನ್ಸ್ಟಾಗ್ರಾಮಿಗೆ ಬಂದರೆ.
ಮನೆಗೆ ಒಬ್ರು ಕೆಲ್ಸದವ್ರು ಬೇಕಾಗಿದ್ದಾರೆ. ಕೆಲಸ ಏನಪ್ಪಾ ಅಂತ ಅಂದ್ರೆ ತ್ರೀ
ಅದನ್ನೆಲ್ಲ ಬಾಯಿ ಬಿಟ್ಟು ಬೇರೆ ಏನು ಹೇಳ್ತೀಯ ಬಿಡಕ್ಕ. ನಿನ್ನೇನು ಮಾಮೂಲಿ ನೀನು ಬಟ್ಟೆ ಬಿಚ್ಚಿ ವಿಡಿಯೋ ಮಾಡ್ತಿರ್ತೀಯ, ವಿಡಿಯೋ ಮಾಡೋಕ್ಕೆ ನೀನು ಶುರು ಮಾಡ್ಕೊಂತೀಯ, ಅವರು ವಿಡಿಯೋ ಮಾಡ್ಕೊಳಕ್ಕೆ ಅಂತ ಹೇಳಿ ಫೋನ್ ಇಟ್ಕೊಂಡು ನಿಂತ್ಕೊಬೇಕು ಅಷ್ಟೇ ತಾನೇ.
ಎಲ್ಲಿ ಅವನ ಮೆದುಳು ತಿಂತೀನಿ, ಅವನ ರಕ್ತ ಕುಡಿತೀನಿ.
ಕೆಲಸ ಏನಪ್ಪಾ ಅಂತ ಅಂದ್ರೆ ತ್ರೀ ಟೈಮ್ಸ್ ಅಡ್ಗೆ ಮಾಡ್ಬೇಕು, ತ್ರೀ ಟೈಮ್ಸ್ ನಮ್ ಕಿಯಾ ಬ್ರಿಡ್ಜ್ನ ಆಚೆ ಕರ್ಕೊಂಡು ಹೋಗಿದ್ ಬರ್ಬೇಕು.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು.
ಏ ಸೊಂಡಿಲಿ ಮುಕ್ತೋಳೆ, ನೀನು ಹುಟ್ಟಿರೋದೇ ಭೂಮಿ ಮೇಲೆ ಭಾರ ಅಂತ ಸಣ್ಣ ಪುಟ್ಟ ಅಂತವು ಕೆಲಸ ಮಾಡ್ಲಿ ಮೇಲೆ ನೀನು ಏನು ಇದಕ್ಕೆ ಇರಬೇಕು ಹೋಗ. ಅಂತ ಸಣ್ಣ ಪುಟ್ಟಂತವು ಕೆಲಸ ಮಾಡಲಿಲ್ಲ ಅಂದ್ರೆ ನಿನ್ನಿಂದ ಯಾವ ದೇಶನೂ ಉದ್ಧಾರ ಅಂತೂ ಆಗಲ್ಲ, ಎಲ್ಲ ಹಾಳಾಗ್ತೈತಿ. ಅಂಥದ್ರಲ್ಲಿ ಅದನ್ನೂ ಮಾಡ್ಕೊಳಕ್ಕಾಗಲ್ವಾ ನಿನ್ನ ಕೈಲಿ?
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಕರ್ಕೊಂಡು ಹೋಗಿದ್ ಬರ್ಬೇಕು. ಅಂಡ್ 24x7 ನಮ್ಮನೇಲೇ ಇರಬೇಕು.
ಏನ್ ಮಾತಾಡ್ತಾರ್ರಿ, ಯಾವನ್ರಿ ಅವನು?
15 ಡೇಸ್ ಒನ್ಸ್ ಇಲ್ಲ ಅಂದ್ರೆ 30 ಡೇಸ್ ಒನ್ಸ್ ಅವ್ರ ಊರಿಗೆ ಹೋಗಿ ಅವ್ರ ಫ್ಯಾಮಿಲಿ ಅಥವಾ ಇಲ್ದೋದವರು ಏನ್ ಬೇಕಾದ್ರೂ ಮಾಡ್ಬೋದು. ಒನ್ಸ್
ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಸಲ ಅವ್ರ ಊರಿಗೆ ಹೋಗ್ಲಿ.
ಓಹೋಹೋ, ಏನು ನಿನ್ನ ಮನೇಲಿ ಕೆಲಸ ಮಾಡೋದೇನು ಗೌರ್ಮೆಂಟ್ ಜಾಬ್ ನೋಡು. ಗೌರ್ಮೆಂಟ್ ಜಾಬ್ ಆದರೂ ದಿನಕ್ಕೆ 8ರಿಂದ 10 ಅವರ್ ಆದರೂ ಇದ್ದೇ ಇರುತ್ತೆ. ಓಹೋ, ಇವಳ್ದೇನು 24x7 ಏನೇ MRP bar ಅನ್ಕೊಂಬಿಟ್ಟಿದ್ಯಾ? ಆ ಬಾರಲ್ಲೂ ಕೂಡ ಗಾಂಧಿ ಜಯಂತಿ ಮತ್ತು ಇನ್ಯಾವುದಪ್ಪ ಗಣರಾಜ್ಯೋತ್ಸವ ಇಂಥವಕ್ಕೆಲ್ಲ ಹಂಗು ಹಿಂಗು ಲೀವ್ ಇದ್ದೇ ಇರ್ತವೆ.
ಎಕ್ಸ್ಪೆಷಲಿ ಮೇನ್ ನನಗೆ ಗೌಡಸೆ ಬೇಕು.
ಯಾಕೆ ಮಿಕ್ಕದ ಕ್ಯಾಸ್ಟವ್ರು ಯಾರು ಮನುಷ್ಯರಲ್ವಾ ನಿನ್ನ ಕಣ್ಣಿಗೆ? ಇಲ್ಲ ಅವ್ರು ಮಾತ್ರ ಮನುಷ್ಯರು, ನೀನು ಮನುಷ್ಯರ ಥರ ಅವ್ರ ಕಣ್ಣಿಗೆ ಕಾಣಲ್ವಾ ಅಂತೇಳಿ ಎಂತ ಕೇಳ್ತಾ ಇದೀಯ ಅಂದ್ರೆ ಯಾವಾಗಲೂ ಗೌಡ ಗೌಡ ಅಂತ ಇರ್ತಾನೆ ಇರ್ತೀಯಲ್ಲ, ನೀನು ಹುಟ್ಟಿರೋದೇ ಫುಲ್ಲು ದಂಡ ಅಂದ್ರೆ ದಂಡ ಅಂತ ಇಡೀ ದೇಶಕ್ಕೆ ಗೊತ್ತು.
ಒಪ್ಕೋತೀನಿ.
ಅದ್ರಲ್ಲೂ ಆ ಜಾತಿ ಹೆಸರು ಹೇಳಿ ಅದಕ್ಕೂ ಮಾನ ಮರ್ಯಾದೆ ತೆಗಿತೀಯ.
Because ನಾನು ಊಟದ ವಿಷಯದಲ್ಲಿ ಕಾಂಪ್ರಮೈಸ್ ಜಾಸ್ತಿ ಆಗಲ್ಲ.
ಓ ಬಿಡಕ, ಈಗ ಕ್ಲಿಯರಾಗಿ ಅಚ್ಚುಕಟ್ಟಾಗಿ ಎಲ್ಲ ಅರ್ಥ ಆಗೋಯ್ತು. ನಮ್ಮೂರ ಪಕ್ಕದಲ್ಲೇ ಒಂದು ಅಕ್ಕ ಒಂದು ಸಂಪ ಐತಿ, ಆ ಸಂಪಿನ ಪಕ್ಕದಲ್ಲೇ ಒಂದು ಮುಳ್ಳಂದಿ ಐತಿ. ಆ ಮುಳ್ಳಂದಿ ಯಾರು ಊಟ ಮಾಡ್ಬೇಕು ಅವ್ರು ಅದು ಸೇರ್ಸಲ್ಲ ಮತ್ತು ಸಹಿಸಲ್ಲ, ಅದೊಂದೇ ತಿನ್ಬೇಕು, ಅದೊಂದೇ ತುಂಬಬೇಕು. ಹಂಗಾಗಿ ನೀನು ಅದೇ ಕ್ಯಾಸ್ಟಿಗೆ ಸೇರ್ತೀಯ ಅನ್ನಂಗೆ ಆಯ್ತು.